ಸಂತೋಷವಾಗ್ತದೆ. ಈ ಸಂತೋಷವನ್ನು ನಿಮ್ಮ ಎದುರಿಗೆ ಹಂಚಿಕೊಳ್ಳೋದಕ್ಕಾಗಿ ಇಡೀ ಫಂಕ್ಷನನ್ನು ನಾನು ಅಟೆಂಡ್ ಮಾಡ್ತೇನೆ ಮತ್ತು ಇಲ್ಲಿರ್ತೇನೆ. ಇಲ್ಲಿ ನಿಮ್ಮ ಪ್ರೀತಿಯ ನೀಲಕಂಠೇಗೌಡರಿದ್ದಾರಲ್ಲ, ಅವರು ನಮ್ಮ ಸಾಹಿತ್ಯ ಅಕಾಡೆಮಿಯ ಸದಸ್ಯರು. ಎಲ್ಲಿ? ಡೆಲ್ಲಿನಲ್ಲಿ. ಈ ಸಲ ಪ್ರಪ್ರಥಮ ಬಾರಿಗೆ ಆಗಿದ್ದಾರೆ. ಅವರು ಇಲ್ಲಿ ಕನ್ನಡದಲ್ಲಿ ಬಹಳ ಆ್ಯಕ್ಟಿವ್ ಆದಂತಹ ಸದಸ್ಯರು. ಅಂದರೆ ಇಲ್ಲಿ ಅವರ ಸಾಹಿತ್ಯ ಚಟುವಟಿಕೆಗಳನ್ನು ಮತ್ತು ಅವರ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನೆಲ್ಲ ನಾನು ಗಮನಿಸಿದ್ದೇನೆ. ಆ ಬಗ್ಗೆ ಭಾಳ ಸಂತೋಷವಾಗ್ತದೆ. ಯಾಕಂದರೆ ಡೆಲ್ಲಿನಲ್ಲಿ ನಾನು ಸುಮಾರು 4 ಸಂಸ್ಥೆಗಳಿಗೆ ಅಧ್ಯಕ್ಷನಾಗಿದ್ದೆ. ಅಲ್ಲೆಲ್ಲ ನೋಡ್ತೇನೆ, ನಮ್ಮ ಈ ನೀಲಕಂಠೇಗೌಡರಂಥ ಆ್ಯಕ್ಟಿವ್ ಆದಂಥ ಸದಸ್ಯರು ಭಾಳ ಕಡಿಮೆ. ಇದು ಅಂತಹ ಸದಸ್ಯರು ನಮ್ಮ ಈ ನೀಲಕಂಠೇಗೌಡರು ಈ ಸಲ ಸಾಹಿತ್ಯ ಅಕಾಡೆಮಿಗೆ ಬಂದಿದ್ದಾರೆ. ನಾನು ಬಿಟ್ಟಿದ್ದೇನೆ ಈ ಸಲ ಪ್ರಪ್ರಥಮ ಬಾರಿ. ಅಲ್ಲಿ ಅವರು ಈ ಸಲ ನೀಲಕಂಠೇಗೌಡರು ಇರೋದ್ರಿಂದ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದರಲ್ಲಿ ಏನೇನೂ ಅನುಮಾನವೇ ಇಲ್ಲ. ಅಂಥ ಒಂದು ಬಹಳ ದೊಡ್ಡ ಸಂಸ್ಥೆಯ ಜವಾಬ್ದಾರಿಯನ್ನು ಅವರ ಸದಸ್ಯತ್ವದಲ್ಲಿ ಇವತ್ತು ನಾವು ಕೊಟ್ಟಿದ್ದೇವೆ. ಅವರು ಅಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ ಅಂಥೇಳಿ ನಮಗೆಲ್ಲರಿಗೂ ನಂಬಿಕೆ ಇದೆ. ಇಲ್ಲಿ ಏನೋ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಯಿತು. ಆಮೇಲೆ ಬನ್ರಿ ಅಂತ ಹೇಳ್ತಂದರು, ಬಂದಿದ್ದೇನೆ. ಅವರನ್ನು ನೋಡಿ ನನಗೆ ಸಂತೋಷ ಆಯಿತು ಮತ್ತು ಅವರ ಅಭಿಮಾನಿಗಳಾದಂಥ ನಿಮ್ಮನ್ನು ನೋಡಿ ಸಂತೋಷವಾಯಿತು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.